ಮರಿ, ಕಡೆಗೆ ಅಲ್ಲಿ ಫ್ರಿಜ್ಜಲ್ಲೇ ಇಟ್ಟಿದ್ದೆ ಮಾವಿನಹಣ್ಣು ಬಜ್ಜಿಯ, ಹುಳಿ ಆಯಾವ್ ತೋಳು ಹೊರಗಿಟ್ಟಿದ್ನಿಲ್ಲ, ಅದ್ರ ಹಾಯ್ಕೊಂಡು ತಿನ್ನು. ಬಡ್ಸ್ಕೊಂಡು ಉಣ್ತಿಯಲ್ಲ. ಹಾಂ, ನಾ ಇದೇ ಇದ್ರ ಬಂತು ಅಲ್ಲಿ ಲಲಿತಕ್ಕ ಬಂತು, ಅದ್ರ ಸೌಂತಿಗೆ ಹೋಯ್ ಬತ್ತೆ. ಹಾಂ, ಅಲ್ಲಿ ನೋಡು ಮತ್ತೆ ಮಂಗ ಬಂದರೆ. ಹೌದು, ಮತ್ತು ಮೊಗೆ ಬಳ್ಳಿ ಅಲ್ಲಿ ಸೊಡ್ಗೆ ಬಳ್ಳಿ ಎಲ್ಲ ಕಚ್ಕೊಂಡು ಹೋಗ್ತ ಮತ್ತೆ. ನೋಡು, ನಾ ಉಟ್ಟದ್ದು ಸರಿ ಅದ ನೋಡು, ಸೀರೆ ಎಲ್ಲ ಸಮ ಇದೆ ಉಟ್ಟದ್ದು. ಸಾಕೇ, ಇಷ್ಟೇ ಸಾಕು, ಬೇಡ, ಕಿಮಿಗಿದೆ ಸಾಕು, ಇದೇ ಚಂದ ಕಾಣ್ತು. ಇದಕ್ಕೆ ಒಪ್ತಲೆ ಸಾಕು. ಎಂತ ಕುತ್ತಿಗೆ ತುಂಬ ಹೇರ್ಕೊಂಡು ಒಪ್ಪುದೆ, ಕಡೆ ಕಣ್ಣು ಬೀಳ್ತು. ಅಡ್ಡಿಲ್ಲ ಹಂಗಾರೆ. ಹಾಂ, ಹೋಯ್ ಬತ್ತೆ. ಕರ್ಚಿಪ್ಪನ್ ಕೊಡೆ. ಆಯಿ, ನಾನು ಹೋಯ್ ಬತ್ತಿ ಹಂಗಾರೆ.
ಈಗ ಹೋಪ, ಲೇಟ್ ಆತು.
ಬಂದೆ, ಬಂದೆ, ಬಂದೆ. ಅಲ್ಲ, 12.
ಒಂದು ಪಂಕ್ತಿ ಉಂಡಾವ್ತು ಅಲ್ಲಿ.
ಆತಪ್ಪ, ಹೊರಡುದೇ ಈಗ. ಕರ್ಚಿಪ್ ಇದ್ದಾನೆ, ಎರಡು ಕರ್ಚಿಪ್ ಇದ್ದ ನಿನ್ನ ಹತ್ರ? ಹಾಂ, ತಕ ಬಾ. ಅದ್ರ ಶಾಂತಕ್ಕನೊಂದು ಕರಿ, ಅದು ಬತ್ತೆ ಹೇಳಿದ್ದು.
ತಯಾರಾಯ್ಕೊಂಡು ನಿಂತ್ಕೊಂಡಿಪ್ಪೆ. ಹೋಪ ನಾವು ಬಾ. ಬಿಸಿಲು ಹಣ ಒಂದು.
1 ಗಂಟೆಗೆ ಈಗ ಒಂದು ಪಂಕ್ತಿ ಆಯ್ತು ಅಲ್ದ?
ಒಂದು ಪಂಕ್ತಿ ಉಂಡಾತನ ಹಂಗೆ ಕಾಣ್ತೇನೆ.
ಹಾಂ, ಹೋಪನಾ? ಹಾಂ, ಅದೆಲ್ಲ ಬತ್ಲೆ. ಓ, ಊಕೆ. ನಾವು ಒಂದು ಹೋತಾಳಿ, ಅವು ಬತ್ವಾಳು. ಕೆಲ್ಸ ಇಲ್ಲ. ತಾ ಮನೆಯಲ್ಲೇ ಮನ್ಕಂಡಾರು ಇರ್ತೆ, ತನಗಲ್ಲಿ ಬಂದ್ರಲ್ಲ ಯಾರ್ದು ಗುರ್ತಿಲ್ಲ ಹೇಳ್ತದೆ. ಇಲ್ಲ ಹೋಪನ, ಪಟ್ಟ ಪಟ್ಟ ಹೋಪ. ಕಡೆಗೆ ನಮಗೆ ಎಲ್ಲವೂ ನೆಗಿ ಮಾಡುವಂಗಪ್ಪು, ಈಗ ಬಂದ್ರನೆ, ಈಗ ಬಂದ್ರನೆ ಕೇಳು ತನಕವ ನಮ್ಮ ಕಡೆಗೆ ಅಂತ ಹೇಳೋಳ್ದಳಿತ್ಲೆ ಅಲ್ದಾ? ಅದೇ. ಹಾಂ, ನಾ ಕೂಸತ್ರ ಹೇಳಿಕ್ ಬಂದೆ, ಮಾತ್ರ ಪದಾರ್ಥ ಮಾಡದೆ ಅವತ್ಲೆಲೆ. ಅದೇನು ಬಪ್ಪುದಲ್ಲ ಹೇಳ್ಕತ್ತಿದ್ದು. ಇಲ್ಲಿ ಅದಕ್ಕೆಲ್ಲ ಬಪ್ಪುದಲ್ಲ ಹೇಳಿತ್ಲೆ. ಕಡೆ. ಓಹೋ ಹೋ ಹೋ. ಹಾಕಿದ್ದಲ್ಲೇ ಹಾಗಲ್ ಬಳ್ಳಿ ಎಲ್ಲ ಹಾಕಿದ್ದು ಕಣೆ. ನಾನು ನನ್ನ ಚಿಕ್ಕಿ ಮನೇಲಿ ಚಲೋ ಆಯ್ತು, ತಗೊಬಂದು ಹಾಕಿದ್ನೆ, ಚಲೋ ಬಳ್ಳಿ ಆಯ್ದು. ಹಾಗಲಕಾಯಿ ಯಾವತ್ತ ಅನ್ಸನ, ಬಳ್ಳಿ ಅಂತೂ ಚಲೋ ಆಯ್ದು ನೋಡು. ಇದೆ ಇಲ್ಲೇ ಇಟ್ಕೊಂಬ ಚಪ್ಪಲ್ಲ, ಒಂದು ಬದಿಗಾರು ಇರ್ತು. ಕಡೆಗೆ ಹೈಕಂಡು ಒಪ್ಲು ಸೊಸಾರ ಹೊತ್ತು. ಹಾಂ.
ಭರ್ಜರಿ ಜಾಗಿದ್ದೆ ಇಲ್ಲಿ. ಹಾಂ, ಹಂಗಯ್ಯ ಎಲ್ಲ ಗಾಡಿ ಎಲ್ಲ ನೋಡು ಆ ಬದಿಗಿಟ್ಟಿದ್ದ. ಹಾಂ, ಅದೇ ಊಟ ಮಾಡ್ಕೊಂಡು ಎಲ್ಲವೂ ಹೊರಳ್ತಾಗಿವಲೆ. ಅದೇಯ ಇವರೊಂದು ಲುಂಗಿ ಅಂಗಿ ಇಲ್ಲೇ ಥರ ಕೇಳ್ದಿದ್ರು ತಗಬಂದೆ. ಎಲ್ಲಿ ನಿಂತ್ಕೊಂಡ್ರವಲ್ಲ ಅಲ್ಲೇ ಹೊರಬದಿಗೆ ಗೇಟ್ ಹತ್ರ ನಿಂತ್ಕೊಂಡಿರ್ತಾ ಹೇಳಿದ್ರು. ಕಾಣ್ತಾರ ನೋಡು ಅವರು. ಇವ್ರ ಕಾಲದಿಂದನೇ ಅರ್ಧ ಲೇಟ್ ಆದದ್ದು. ಈಗ ಬತ್ತೆ ತಾನುವ ತಾ ಬಿಟ್ಟಿಗೆ ಹೋಗಡಿ ಹೇಳಿದ್ರು ಹೇಳ್ದೆ ನಿಂತೆ ನಾನು. ಥೋ, ಸುಮಾರು ದೂರ ನಡ್ಕ ಬರವಲೆ. ಒಂದೂವರೆ ಹಂಗೆ 1.5 ಕಿಲೋಮೀಟ್ರ್ ಆಯವತನ ಇದು. ಅಲ್ಲಿ ಈಗೆಲ್ಲವೂ ಕೇಳ್ತ ನಮ್ಮ ಹತ್ರ, ಈಗ ಬಂದ್ರ ಈಗ ಬಂದ್ರ ಹೇಳಿ. ಥೋ, ನಾವು ಮಾತ್ರ ಲೇಟ್ ಮಾಡ್ಕೊಂಡತ್ತೆ. ಅವರು ಆಫೀಸಿಗೆ ಹೋದವರು ಹಾಗೆ ಇಲ್ಲೇ ಬತ್ತೆ ಮತ್ತು ಹಂಗಿಂದ ಹಾಗೆ ಹೋಪ ತಾನು ಹೇಳಿದ್ರು. ಹಂಗಾಗಿ ಅಲ್ಲ, ಅದೇ ಅವು ಹೀಗೆ ಬರ್ತಾ ಇದ್ವಲ್ಲೇ, ಸುಮಾರು ಜನ ಒಪ್ಪೋ ಇದ್ದ. ಅದೇ ಅದೇ ಶಾರದಕ್ಕೆ ಬಂತು. ಈಗ ಅದು ಕೇಳ್ತು, ಈಗ ಎಂತ ಇಷ್ಟು ಲೇಟ್ ಆತು ಹೇಳಿ. ಥೋ. ಹಾಂ ಶಾರದಕ್ಕ, ಹಾಂ ಹೌದಾ, ಎಷ್ಟೊತ್ತಿಗೆ ಬಂದಿ? ಹೌದಾ, ಬನ್ನಿ ಬನ್ನಿ, ಬ್ಯಾಗ್ ಬ್ಯಾಗ್ ಹೋಪ. ಒಂದನೇ ಪಂಕ್ತಿ ಮುಗತ್ತನ.
ಹೌದು.
ಅದೇ ಅದೇ ಶಿ, ನಮಗೆ ಲೇಟ್ ಆತರ, ಲೇಟ್ ಆತರ.
ಎಲ್ಲ ಹೊರಟಾತು.
ಹೌದೇ.
ಎಲ್ಲ ಹೂವಿನ ಗಿಡ.
ಎಲ್ಲ ಹೂವಿನ ಗಿಡ
ನಮಗೆ ಸಿಗ್ತಾ ಇಲ್ಲ.
ನಾವು ಪಟ ಪಟ ಉಂಡ್ಕೊಂಡು ಹೊರಟೆ ಬಿಡುವ. ಹಾಂ, ಭರ್ಜರಿ ಜನ ಆಯ್ತು ಬರೋ.